ಗೊತ್ತಿಲ್ಲ ಏನ್ ಡಾಕ್ಟ್ರೆ ಎಂ ಬಿ ಎಸ್ ಕನ್ನಡ ಸಂಧಿಗಳು ವ್ಯಂಜನ ಸಂಧಿಗಳು ಯಾವ ಹೇಳ್ರಿ ನೋಡ್ ಈಗ ಬಹಳ ಜನಕ್ಕೆ ಸಂಧಿ ಅಂದ್ರೆ ಗೊತ್ತೇ ಇಲ್ಲ ಬಿಆರ್ ಪಾಟೀಲ್ ಗೊತ್ತಿದ್ದ ಸಂಧಿ ಅಂದ್ರೆ ಗೊತ್ತಿಲ್ಲ ಬಹಳ ಜನಕ್ಕೆ ಗೊತ್ತಿಲ್ಲ ಅಕ್ಷರಗಳು ಎಡೆಬಿಡದೆ ಒಂದಕ್ಕೊಂದು ಸೇರುವುದೇ ಸಂಧಿ ಗೊತ್ತಾ

ಲೋಪಸಂಧಿ ಆಗಿರೋದೇ ಲೋಪ ಲೋಪ ಅಂದ್ರೆ ಲೋಪಸಂಧಿ ಆಗಮಸಂಧಿ ಆದೇಶ ಸಂಧಿ ಮೂರ್ ಸಂಧಿಗಳು ವ್ಯಂಜನ ಸಂಧಿಗಳಲ್ಲಿ ಸವರ್ಣ ದೀರ್ಘ ಸಂಧಿ ಅಂದ್ರೆ ಏನ್ ಸಂಧಿ ಅಂದ್ರೆ ಏನ್ ಹೇಳೋಣ ಮತ್ತೆ ಸುಮ್ನೆ ಇಲ್ಲಿ ಬಂದು ಕನ್ನಡ ದೀಗಿಲ್ಲ ಹೇಳ್ತಾ ಇದೀರಿ ಈಗ ಎಜುಕೇಶನ್ ಬಗ್ಗೆ ಭಾಷಣ ಹೊಡಿತಾ ಇದೆಯಾ ಹೇಳಪ್ಪ